ಇವತ್ತು ಸಂಡೇ, ಮಕ್ಕಳು ಏನು ಬಾಕ್ಸ್ ತೊಗೊಂಡು ಹೋಗಂಗಿಲ್ಲ. ಹಾಗಾಗಿ ಅವ್ರಿಗೋಸ್ಕರ ಇವತ್ತಿನ ಒಂದು ರೆಸಿಪಿ ನೆನೆಸಿದ ಒಂದು ಅವಲಕ್ಕಿಯನ್ನು ಮಾಡೋಣ. ಅವಲಕ್ಕಿ ಒಗ್ಗರಣೆ ಅಂತಲೂ ಕರೀತಾರೆ. ಈ ಒಂದು ಅವಲಕ್ಕಿ ಅಂದರೆ ಎಲ್ಲರಿಗೂ ಬಹಳ ಇಷ್ಟನ. ಇದರೊಳಗೆ ಏನು ಸ್ಪೆಷಲ್ ಅದ ಅಂತ ಹೇಳಿ ಕೇಳ್ಬೋದು. ಬಟ್ ಒಬ್ಬರು ಮಾಡೋದ್ರಿಂದ ಇನ್ನೊಬ್ಬರಿಗೆ ನಿಮಗೆ ಡಿಫ್ರೆಂಟ್ ಅನ್ಸ ಅನ್ಸ್ತದೆ. ಕಂಪ್ಲೀಟ್ ವಿಡಿಯೋನ ನೋಡಿರಿ, ಇಷ್ಟ ಆಗದಲ್ಲಿ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಸಂಡೇ ಬಂದರೆ ಹೆಚ್ಚಾಗಿ ಬಾಕ್ಸ್ನ ತೊಗೊಂಡು ಹೋಗೋದಿಲ್ಲ ಮಕ್ಕಳು, ಮನೆಯೊಳಗನ ಇರ್ತಾರೆ. ಸ್ಪೆಷಲ್ ಏನು ಮಾಡೋದು ಅಂತಂದ್ರೆ ಈ ಅವಲಕ್ಕಿ ಹೆಚ್ಚಾಗಿ ಉಪ್ಪಿಟ್ಟು ಇಂಥ ಐಟಮ್ಸ್ನ ನಾವು ಸಂಡೇ ಮಾಡ್ತಿರ್ತೀವಿ. ಹಾಗಿದ್ರೆ ಕಂಪ್ಲೀಟ್ ವಿಡಿಯೋನ ನೋಡೋಣ, ಇವತ್ತು ಏನೇನೆಲ್ಲ ಹಾಕೀನಿ ಅವಲಕ್ಕಿಗೆ ಅಂತ ಹೇಳಿ. ಬಾಕ್ಸ್ಗೆ ಅವಲಕ್ಕಿ ಕಟ್ಕೊಂಡು ಹೋಗ್ತಿರಂಗಿಲ್ಲ ಮಕ್ಕಳು, ನೀವು ಬಾಕ್ಸಿಗೂ ಕಟ್ಬೋದು. ನೀವು ಮಧ್ಯಾಹ್ನವರೆಗೂ ಆದರೂ ಇದು ಬಿರುಸಾಗಂಗಿಲ್ಲ, ಭಾಳ ಸಾಫ್ಟಾಗೇ ಇರ್ತಾವೆ ಅವಲಕ್ಕಿ. ಬರ್ರಿ ಈಗ ಒಗ್ಗರಣೆನ ಹಾಕೋಣ. ಸಾಸಿವೆ ಸ್ವಲ್ಪ ಶೇಂಗಾನ ಹಾಕಿ ನಾನು ಫ್ರೈ ಮಾಡೀನಿ ಅಂತ ಸ್ವಲ್ಪ ಕಡಲೆಬೇಳೆನ ಆ್ಯಡ್ ಮಾಡ್ಕೊರಿ ಇದಕ್ಕೆ. ಭಾಳ ಭಾಳ ಅಂದ್ರೆ ಈಸಿನ ಅದ. ಹೆಚ್ಚಾಗಿ ಎಲ್ಲರ ಮನೆಯೊಳಗೂ ಅವಲಕ್ಕಿ ಮಾಡ್ತಾನೆ ಇರ್ತಾರೆ. ಡಿಫ್ರೆಂಟ್ ಏನು ಅಂತ ಹೇಳಿ ನೋಡ್ಬೇಕು ಈ ಒಂದು ಅವಲಕ್ಕಿದು. ಮೊದಲಿಗೆ ನಾನು ಬೀನ್ಸನ್ನು ಹಾಕ್ಕೋತೀನಿ. ಬೀನ್ಸ್ನ ನಾನು ಇಲ್ಲಿ ಕುದಿಸ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಕಟ್ ಮಾಡಿ ಹಾಕ್ಕೋತೀನಿ. ನಂತರ ಸ್ವಲ್ಪ ಅದು ಲಘುನ ಬಾಡಬೇಕಲ್ಲ, ಹಾಗಾಗಿ ನಾನು ಕ್ಲೋಸ್ನ ಮಾಡ್ತೇನೆ ಲಿಡ್ನ. ಬೀನ್ಸ್ ಬಾಡಿದ ನಂತರನೇ ನೀವು ನೆಕ್ಸ್ಟ್ ಕ್ಯಾರೆಟ್, ತುರಿದಿರೋಂಥ ಕ್ಯಾರೆಟ್ನ ಹಾಕೋರಿ. ಫಸ್ಟಿಗೆ ನಾನು ಉಳ್ಳಾಗಡ್ಡಿನ ಹಾಕಿಲ್ಲ, ಯಾಕಂದರೆ ಬೀನ್ಸ್ ಲಘು ಬೇಯಂಗಿಲ್ಲ ಅಂತ ಹೇಳಿ ನಾನು ಫಸ್ಟಿಗೆನ ಇಲ್ಲಿ ಬೀನ್ಸನ್ನು ಹಾಕ್ಕೊಂಡೇನಿ. ಕ್ಯಾರೆಟ್ ಮತ್ತು ಬೀನ್ಸ್ ನಮ್ಗೆ ಕರೆಕ್ಟಾಗಿ ಬೇಯಬೇಕು ಅಂತಂದ್ರೆ ಲಿಡ್ ಕ್ಲೋಸ್ ಮಾಡ್ತಾನೆ ಇರಿ ಅವಾಗವಾಗ. ಇವಾಗ ಕ್ಯಾರೆಟ್ ಮತ್ತು ಬೀನ್ಸ್ ಫ್ರೈ ಆಗ್ಯಾವ. ನಂತರ ನಾವು ಸ್ವಲ್ಪ ಹಿಂಗನ್ನು ಹಾಕೋಣ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ನೀವು ತುರಿದು ಹಾಕೋತೇನಂದ್ರೂ ಕೂಡ ನಡೀತದ, ಫ್ಲೇವರ್ಗೋಸ್ಕರ ಹಾಕೋರಿ. ಬಟ್ ಹೆಲ್ತಿಗೆ ಭಾಳ ಡೈಜೆಸ್ಟ್ ಆಗಂಗಿಲ್ಲ ಅವಲಕ್ಕಿ ಅನ್ನೋರು ಶುಂಠಿನ ಜಾಸ್ತಿ ಯೂಸ್ ಮಾಡಿರಿ. ನಂತರ ಒಂದು ಅಥವಾ ಒಂದು ಅರ್ಧ ಉಳ್ಳಾಗಡ್ಡಿನ ಹಾಕೋರಿ, ಯಾಕಂದ್ರೆ ಇದಕ್ಕೆ ಜಾಸ್ತಿ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಉಳ್ಳಾಗಡ್ಡಿ ಸ್ವಲ್ಪ ನಡೀತದೆ ಇದಕ್ಕೆ. ನಾವು ಹಿಂಗೆ ವೆಜಿಟೇಬಲ್ ಹಾಕಿ ಮಾಡೋದ್ರಿಂದ ಮಕ್ಕಳಿಗೂ ಭಾಳ ಚಲೋ. ನಂತರ ಎಲ್ಲ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕೋರಿ. ಖಾರ ಬೇಡ ಅಂತ ಅನ್ನೋರು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಎಣ್ಣೆ ಒಳಗನ ಹಾಕಿ ಬಾಡಿಸ್ರಿ. ನಂತರ ಲಾಸ್ಟಲ್ಲಿ ನಾನು ಟೊಮೆಟೊನ ಹಾಕ್ಕೋತೀನಿ. ಫಸ್ಟಿಗೆ ನಿಮ್ಗೆ ಖಾರ ಜಾಸ್ತಿ ಬೇಕಪ್ಪ ಸ್ಪೈಸು ಅಂದರೆ ಫಸ್ಟಿಗೆನ ನೀವು ಮೆಣಸಿನ್ಕಾಯಿನ ಹಾಕ್ಕೊಂಬಿಡ್ರಿ. ನಾನು ಲಾಸ್ಟ್ ಒಳಗೆ ಹೆಚ್ಚಾಗಿ ಅವಲಕ್ಕಿಗೆ ಕರಿಬೇವನ್ನು ಹಾಕೋತೀನಿ, ಯಾಕಂದ್ರೆ ಬಾಡ್ ಹೋಗ್ಬಿಡ್ತದೆ ಮುಂಚೆನೇ ಹಾಕಿದ್ರಂತೇಳಿ. ಚಲೋ ಕಾಣಿಸ್ಬೇಕಪ್ಪ, ಚಂದ ಕಾಣಿಸ್ಬೇಕು ಅವಲಕ್ಕಿ ಅಂದ್ರೆ ಲಾಸ್ಟ್ ಒಳಗೆ ಹಾಕೋರೆ ಕರೆಕ್ಟಾಗಿ ಕಾಣಿಸ್ತದೆ ಅವಲಕ್ಕಿ, ಮಸ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತದೆ. ಈಗ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ, ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊರಿ. ಇದರಿಂದ ಉಪ್ಪು ಹುಳಿ ಖಾರ ಕರೆಕ್ಟಾಗಿ ನಿಮ್ಗೆ ಈಕ್ವಲ್ ಆಗಿ ಸಿಗ್ತದೆ ಅವಲಕ್ಕಿದು. ಕೈ ಆಡಿಸ್ತಾನೆ ಇರಿ, ಇಲ್ಲ ಅಂತಂದ್ರೆ ಏನಾಗ್ತದೆ, ತರಕಾರಿ ಒಂದು ಕಡೆ ಬೇಯ್ತದ, ಒಂದು ಕಡೆ ಬೇಯಂಗಿಲ್ಲ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕೋತೀನಿ ನಾನು. ಈಗ ಇದು ಕರೆಕ್ಟಾಗಿ ಬೇಯಲಿ, ನಾವು ಅಲ್ಲಿವರೆಗೂ ಅವಲಕ್ಕಿನ ನೆನೆಸಿ ಇಟ್ಕೊಳ್ಳೋಣ ಬರ್ರಿ.
ಒಂದು ಬೌಲ್ನಷ್ಟು ನಾನಿಲ್ಲಿ ಅವಲಕ್ಕಿನ ತೊಗೊಂಡಿನಿ. ನಿಮ್ಗೆ ಎಷ್ಟು ಜನ ಇರ್ತಾರಲ್ಲ ನೋಡಿಕೊಂಡು ಹಾಕೋರಿ. ಫಸ್ಟಿಗೆ ನಾವು ಇಲ್ಲಿ ನೋಡ್ಲಿಕತ್ತಿರಲ್ಲ ಅವಲಕ್ಕಿ, ನಾನು ಮೀಡಿಯಮ್ ಅವಲಕ್ಕಿ ಅಂತ ಹೇಳಿ ಕರೀತಾರೆ, ನಾನು ಮೀಡಿಯಮ್ ಅವಲಕ್ಕಿನ ಹಾಕೊಳ್ಳಿಕತ್ತೀನಿ. ಇದಕ್ಕೆ ನೀವು ತೆಳ್ಳನ ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತ ಕರೀತಾರೆ, ಆ ಅವಲಕ್ಕಿ ತೊಗೊಂಡ್ರೆ ಜಾಸ್ತಿ ನೆನ್ಸಕ್ಕೆ ಹೋಗಬೇಡ್ರಿ. ಹಂಗೆ ಜಸ್ಟ್ ನೀರನ್ನ ಚಿಮ್ಕಿಸ್ಕೊಂಡು ನೀವು ಮಾಡ್ಕೋಬೋದು. ಇವು ಸ್ವಲ್ಪ ಮೀಡಿಯಮ್ ಇರ್ತಾವಂತ ಹೇಳಿ ನೆನೆಸ್ಬೇಕಾಗ್ತದೆ. ಕರೆಕ್ಟಾಗಿ ಅಂದರೆ ಐದೈದು ನಿಮಿಷ ಇದನ್ನು ನೆನೆಸ್ಬೇಕು. ನೀವು ಜಾಸ್ತಿ ನೆನೆಸಿದ್ರೆ ಏನಾಗ್ಬಿಡ್ತದೆ, ಭಾಳ ಗಂಟು ಗಂಟಾಗ್ಬಿಡ್ತಾವೆ ಅವಲಕ್ಕಿ. ಅವಲಕ್ಕಿ ನೆನೆಸೋದಕ್ಕಿಂತ ಮುಂಚೆ ಫಸ್ಟ್ ತೊಳೆದು ಇಟ್ಕೋರಿ. ಇವಾಗ ನೀರನ್ನ ನಾವು ತೊಳೆಯೋಕ್ಕೋಸ್ಕರ ಬೇರೆ ಮಾಡೋಣ ಅಂತ ಈಗ ಮತ್ತೆ ನಾನು ನೀರು ಹಾಕಿ ಇಡ್ಲಿಕತ್ತೀನಿ. ಇದನ್ನು ಒಂದು ಐದು ಐದು ನಿಮಿಷ, ನಾಲ್ಕು ನಿಮಿಷ ಅಥವಾ ಐದು ನಿಮಿಷ ಸಾಕು, ನಿಮ್ಗೆ ಜಾಸ್ತಿ ಆಗಿ ಹೋಗ್ತದೆ, ಅಷ್ಟೇ ನೆನೆಸಿ ಇಡ್ರಿ. ಯಾರಾದರೂ ಮನೆಯೊಳಗೆ ಅವಲಕ್ಕಿ ಮಾಡೋಕ್ಕೆ ಬರಂಗಿಲ್ಲಪ್ಪ ಅಂತನೋರಿಗೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ಕೋರಿ, ಆರಾಮಾಗಿ ಅವಲಕ್ಕಿ ಮಾಡೋದನ್ನು ಕಲ್ಕೋರಿ. ಮೊದಲು ಮೊದಲಲ್ಲಿ ಅಡುಗೆನ ಕಲಿತಿರ್ತಿರಲ್ಲ ಅಂಥವ್ರಿಗಂತೂ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಕಲೀಲಿಕ್ಕೆ ಈಸಿಯಾಗಿ ಹೇಳ್ಕೊಟ್ಟಿನಿ ನಾನು. ನೀರು ಸ್ವಲ್ಪನೂ ಇರ್ಲಾರ್ದಂಗೆ ಹಿಂಡ್ರಿ. ನೋಡಿದ್ರಲ್ಲ ಫುಲ್ ಡ್ರೈ ಆಗ್ಯಾವ ಅವಲಕ್ಕಿ. ಈಗ ನಂತರ ನಾವು ಫ್ಲೇಮ್ನ ಆಫ್ ಮಾಡಿಕೊಂಡು ಅವಲಕ್ಕಿನ ಬೆರೆಸೋಣ. ಒಂದೇ ಸರಿ ಗಂಟು ಗಂಟು ಇರ್ತದೆ ನೋಡಿ, ಈ ಥರ ಬಿಡಿಸಿ ಬಿಡಿಸಿ ಹಾಕೋರಿ ಅವಲಕ್ಕಿ. ಕರೆಕ್ಟಾಗಿ ಮಸ್ತಾಗಿ ಸೂಪರಾಗಿರೋ ಅವಲಕ್ಕಿ ರೆಡಿ ಆಗ್ತವೆ ಇವತ್ತು. ನನ್ನ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿ ಆಲ್ ಅನ್ನೋ ಬಟನ್ನ ಕೊಡ್ತಾರೆ, ಸೊ ಅದನ್ನು ಒತ್ತಿರಿ. ನೆಕ್ಸ್ಟ್ ಮತ್ತು ಸೂಪರಾಗಿರೋ ವಿಡಿಯೋ ಫಸ್ಟ್ ನಿಮ್ಗೆ ಬಂದು ತಲುಪ್ತದೆ. ಹಂಗೆ ನೀವು ಲೈಕ್ ಮಾಡ್ತೀರಿ ಅಂತ ತಿಳ್ಕೊತೀನಿ ಈ ವಿಡಿಯೋ ಇಷ್ಟ ಆಗಿ. ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸಿಂಪಲ್ ರೆಸಿಪಿಗಳನ್ನ ಹೇಳ್ಕೊಡೋಕೆ ನಾನು ಟ್ರೈ ಮಾಡ್ತಿರ್ತೀನಿ. ಇವತ್ತಿನ ಒಂದು ರೆಸಿಪಿಯಲ್ಲೂ ಕೂಡ ನಿಮ್ಗೆ ಸಿಂಪಲ್ ಆಗಿರೋ ರೆಸಿಪಿನ ತೋರಿಸ್ಕೊಟ್ಟಿನಿ ಅವಲಕ್ಕಿನ. ಸೊ ನೀವು ಕ್ಯಾರೆಟು ಅಥವಾ ಈ ಒಂದು ಬೀನ್ಸ್ನ ಆ್ಯಡ್ ಮಾಡ್ತಿರಂಗಿಲ್ಲ ಅಂತಂದರೆ ಆ್ಯಡ್ ಮಾಡಿ, ಬಟ್ ಅವಲಕ್ಕಿ ಮಾತ್ರ ಡಿಫ್ರೆಂಟಾಗಿ ಸೂಪರಾಗಿ ಇರ್ತಾವೆ. ನೋಡಿದ್ರಲ್ಲ ಈ ಒಂದು ಅವಲಕ್ಕಿ ರೆಸಿಪಿ ಹೆಂಗೆ ಅನ್ನಿಸ್ತು, ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ನಾನು. ಒಗ್ಗರಣೆ, ಉಪ್ಪು, ಖಾರ ಸರಿಯಾಗಿ ಮಿಕ್ಸ್ ಆಗಬೇಕು ಅಂದ್ರೆ ನೀವು ಕಲಿಸ್ತಾನೆ ಇರಬೇಕು, ಇಲ್ಲ ಗಂಟು ಗಂಟು ಆಗ್ಬಿಡ್ತದೆ ಅವಲಕ್ಕಿ. ಎಲ್ಲ ಅವಲಕ್ಕಿ ಕಲಸಿದ ನಂತರ ನೀವು ಗ್ಯಾಸ್ನ ಮತ್ತೆ ಹಚ್ಕೊಂಡು ನೀವು ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೋಬೋದು. ನಂತರ ಲಾಸ್ಟಲ್ಲಿ ನಿಂಬೆಹಣ್ಣನ್ನು ಹಾಕೋರಿ. ಸೊ ನೋಡಿದ್ರಲ್ಲ ಇವತ್ತಿನ ಕಂಪ್ಲೀಟ್ ರೆಸಿಪಿ, ಸಿಂಪಲ್ ರೆಸಿಪಿ, ಮಸಾಲೆ ರೆಸಿಪಿ ಅಂತಲೂ ಹೇಳ್ಬೋದು, ಮಸಾಲೆ ಅವಲಕ್ಕಿ ಅಂತಲೂ ಹೇಳ್ಬೋದು. ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ನಾನು. ಅವಲಕ್ಕಿನ ಇನ್ನೂ ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋದಕ್ಕೋಸ್ಕರ ಈ ರೆಸಿಪಿ. ಲಾಸ್ಟಲ್ಲಿ ನಾನು ಇದಕ್ಕೆ ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡಿನಿ. ಡಿಫ್ರೆಂಟ್ ಆಗಿರ್ತದೆ ಟೇಸ್ಟನ್ನು, ಟ್ರೈ ಮಾಡಿ ನೋಡಿರಿ. ಈ ಒಂದು ಅವಲಕ್ಕಿ ಹೆಂಗೆ ಅನ್ನಿಸ್ತು, ಮಸಾಲೆ ಅವಲಕ್ಕಿ ಅಂತ ಹೇಳಿ ತಿಳಿಸೋದನ್ನು ಮರಿಬೇಡ್ರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ನನ್ನ ಚಾನಲ್ಗೆ ಭೇಟಿ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ನ ಮಾಡೋದನ್ನು ಮರಿಬೇಡ್ರಿ. ರೆಡಿ ಆಯಿತು ಈಗ ಅವಲಕ್ಕಿ, ಮಸಾಲೆ ಅವಲಕ್ಕಿ ಸರ್ವಿಂಗ್ ಬೌಲ್ಗೆ ನಾವು ಸರ್ವ್ನ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಇದ್ರೊಳಗೆ ಎಷ್ಟು ಚಂದ ಮಸಾಲೆ ಕಾಣಿಸ್ಲಿಕತ್ತದ ನಿಮ್ಗೆ. ಮೆಣಸಿನ್ಕಾಯಿ, ಶೇಂಗಾ ಮತ್ತು ಕರಿಬೇವು, ಕೊಬ್ಬರಿ ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ಕ್ಯಾರೆಟ್ ಎಲ್ಲ ಮಸ್ತ್ ಕಾಣಿಸಾಕತ್ತದ. ಹಂಗಿದ್ರೆ ಮತ್ತೆ ಯಾಕೆ ತಡ, ನೀವು ಮಸಾಲೆ ಅವಲಕ್ಕಿನ ಮಾಡ್ಕೊಂಡು ತಿನ್ನಿರಿ. ನೆಕ್ಸ್ಟ್ ಮತ್ತು ಸೂಪರಾಗಿರೋ ವಿಡಿಯೋನ ನಿಮಗೋಸ್ಕರ ನಾನು ತೊಗೊಂಡು ಬರೋಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ತಿಂತಾಯಿರಿ, ಖುಷಿಯಾಗಿರಿ, ನಗ್ತಾಯಿರಿ. ಎಲ್ರಿಗೂ ನಮಸ್ಕಾರ, ಶುಭ ದಿನ.